ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಿಂಪಲ್ ಸುನಿ ನಿರ್ದೇಶನದಲ್ಲಿ ವಿನಯ್ ರಾಜ್ಕುಮಾರ್, ಮಲ್ಲಿಕಾ ಸಿಂಗ್ ಸ್ವಾತಿಷ್ಟ ಅಭಿನಯದ ಒಂದು ಸರಳ ಪ್ರೇಮ ಕಥೆ ಚಿತ್ರದ ಪ್ರೀ ರಿಲೀಸ್ ಈವೆಂಟ್ ಅನ್ನ ಶಂಗ್ರಿಲಾ ಹೋಟೆಲ್ ವಸಂತನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಮುರಳಿ, ಶ್ರೀ ರಾಘವೇಂದ್ರ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್, ಯುವರಾಜ್ ಕುಮಾರ್, ಧೀರೇನ್ ರಾಮ್ಕುಮಾರ್, ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್, ಇನ್ನೂ ಹಲವಾರು ಕಲಾವಿದರು ಆಗಮಿಸಿ ಚಿತ್ರಕ್ಕೆ ಶುಭ ಕೋರಿದರು.
ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ ರಾಘವೇಂದ್ರ ರಾಜ್ಕುಮಾರ್ ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದಂತಹ ಸ್ವಾಗತ.
ಭಾವ ಸೋಜಿಗ ಸರಿಯಾದೆನು ಕೊಡು ಜಾಮೀನು ಇದು.
ವೇದಿಕೆ ಮೇಲೆ ನಮ್ಮ ಮುನೇಗೌಡರು, ಶ್ರೀರಾಮ್ sir, Mukesh sir, thank you so much ಬಂದಿದ್ದಕ್ಕೆ. ಇವತ್ತಿನ ಕಾರ್ಯಕ್ರಮ ಇಷ್ಟೊಂದು ಚೆನ್ನಾಗಿ ಮೂಡಿ ಬರಬೇಕು ಅಂದ್ರೆ ನೀವೆಲ್ಲರೂ ಕಾರಣ. ಮುನೇಗೌಡರು, ಶ್ರೀರಾಮ್ ಸರ್, ಮುಖೇಶ್ ಸರ್ ವೇದಿಕೆ ಮೇಲೆ ಇದ್ದೀರಾ, thank you. ಜೊತೆಗೆ ಬಂದಿದ್ದೀರಾ ಸರ್. ನಿಮ್ಮ ಟೀಮ್ ಇಲ್ಲೇ ಇರಲಿ. ಸೊ ಸಿನಿಮಾ ಬಗ್ಗೆ ಒಂದೆರಡು ಮಾತು ನೀವು ಟೀಮ್ ಜೊತೆಗೆ ಮಾತಾಡಬೇಕು. ಆಲ್ the best ಅಂತ ಹೇಳಿ ಖುಷಿ ಆಗುತ್ತಲ್ವಾ?
ಆಲ್ the best ಅಂತ ಯಾವಾಗಲೂ ಹೇಳ್ತೇವೆ. Thank you aunty, thank you for coming. ತುಂಬ ಖುಷಿ ಆಯಿತು ನೀವು ಬಂದಿದ್ದು. ಆಮೇಲೆ ಯಾವಾಗಲೂ ಈ ಸಪೋರ್ಟ್, ಆಮೇಲೆ ಪ್ರೀತಿ ಕೊಡ್ತೀರಾ, ಅದಕ್ಕೆ ತುಂಬ thanks aunty.
ಒಂದು ಸರಳ ಪ್ರೇಮ ಕಥೆ. ಫಸ್ಟ್ ಆಫ್ ಆಲ್, ನನಗೆ ವಿನು ಬಹಳ ಚೆನ್ನಾಗಿ ಕಾಣಿಸ್ದ ಅಂತ ಅನ್ನಿಸ್ಬಿಟ್ಟಿದೆ. ವಿನು ಕ್ಯಾರೆಕ್ಟರ್ನ ಬಿಟ್ಟು ಒಂದು ಕಿಂಚಿತ್ತೂ ಅಳ್ಳಾಡದೆ ಒಂದು ಕ್ಯಾರೆಕ್ಟರ್ಗೆ ಬಹಳ ತೂಕದಿಂದ ಅವನ ಕೆಲಸನ, ಅವರ ಒಂದು ಜವಾಬ್ದಾರಿನ ನಿಭಾಯಿಸಿದ್ದಾರೆ ಅನ್ನೋ ಒಂದು ಬಹಳ ಒಂದು ಪಾಸಿಟಿವ್ ನಂಬಿಕೆ ಇದೆ ವಿನು, which I am very proud. ನಮಗೆ ಕ್ಯಾರೆಕ್ಟರ್ ಡ್ರಿವನ್ ರೋಲ್ಸ್ ಮಾಡೋಕ್ಕೆ ಬಹಳ ಕಷ್ಟ. ನನಗೆ ಇನ್ಫ್ಯಾಕ್ಟ್ ಯಾವ್ದಾದ್ರು ಕ್ಯಾರೆಕ್ಟರ್ ಡ್ರಿವನ್ ರೋಲ್ಸ್ ಕೊಟ್ಟರೆ ನಡಕ್ಬಿಡ್ತೀನಿ, ಬೆವ್ತ್ಕೊಂಡ್ಬಿಡ್ತೀನಿ, ತುಂಬ ಸಜೆಷನ್ಸ್ ಕೇಳ್ತೀನಿ. I I try to correct myself. ಈ ಪಿಕ್ಚರಲ್ಲಿ ಪ್ರತಿ ಒಂದು ವಿಚಾರದಲ್ಲೂ ನನಗೆ ಪ್ರತಿಯೊಂದು ಕ್ಯಾರೆಕ್ಟರ್ಸು, ಆ್ಯಕ್ಟರ್ಸು ತುಂಬ ಅಚ್ಚುಕಟ್ಟಾಗಿ ಕಾಣಿಸಿದ್ರಿ. ಅಮ್ಮ, ಭಾಳ ಮುದ್ದಾಗಿ ಕಾಣಿಸ್ತೀರ ಕಣಮ್ಮ, ನೀವು ಅಷ್ಟೇ, ಇನ್ನೊಂದು ಹೀರೋಯಿನ್ನು ಅಷ್ಟೇ. ಆ್ಯಂಡ್.
ಒಂದು ಮಾತು ಹೇಳಿದ್ರು ಮ್ಯಾಮ್, ಫಿಲಮ್ ನೋಡಿದಾರೆ ಅವರು, ಬಂದು ಮಾತಾಡಲಿಲ್ಲ. ಅಶ್ವಿನಿ ಮೇಡಮ್ ಎಂಟ್ರಿ ಆಗ್ತಾ ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡಿದ್ದೀನಿ ಅಂದರು. ಸೊ ನನಗೆ ಫಿಲಮ್ ಮಾಡಿ ಸಾರ್ಥಕ ಅಂತ ಹೇಳಿದ್ರು. ನಾನು ಫಿಲಮ್ ನೋಡಿದ್ರು ಅವಾಗಲೇ ಈ ಡೈಲಾಗ್ ಹೊಡೆದಿರಲಿಲ್ಲ ಮೇಡಮ್. ಸೊ ತುಂಬ ಖುಷಿ ಆಯಿತು ನೀವು ಬಂದಿದ್ದಕ್ಕೆ. ಅಂದರೆ ಫಿಲಮ್ ಸೆಟ್ಟಿಗೆ ಬಂದ್ರಿ, ನಾವು ಹೇಳಿದೆ ಸಾಂಗ್ ರಿಲೀಸ್ ಮಾಡಿಕೊಟ್ರಿ. ಸೊ ಪ್ರತಿಯೊಂದು ನೀವು ಇದ್ದೀರ, ನಮ್ಗೆ ಧನ್ಯವಾದಗಳು. ಅಪ್ಪಾಜಿ ಅಂತೂ ಆ, ಬೆಳಗ್ಗೆ ನಾಲ್ಕು ಗಂಟೆಗೆ ಮೆಸೇಜ್ ಹಾಕಿರ್ತಾರೆ ಹೇಗೆ ಏನೇನು ಅಂತ. ಸೊ ಧನ್ಯವಾದಗಳು ರಾಘಣ್ಣ. ಮುರಳಿ ಸರ್, ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಗೊತ್ತು, ಬಘೀರ ಎಲ್ಲ ನಡೀತದೆ ಅಂತ, ಬಟ್ ಬಂದಿರೋದಕ್ಕೆ ಧನ್ಯವಾದಗಳು. ಧೀರೇನ್ ಸರ್ ಮತ್ತು.
ಆ್ಯಕ್ಚುಲಿ ನನ್ನ ವೈಫ್ದು ಡೇಟ್ ಆಫ್ ಬರ್ತ್ ಏಯ್ಟು.
ಮೇಡಮ್ ಎಲ್ಲಿದ್ದೀರಾ ಮೇಡಮ್?
ಇಲ್ಲ, ಬಂದಿಲ್ಲ ಸರ್.
ಬಂದಿಲ್ಲ, ಓಕೆ.
ಮತ್ತು ನನ್ನ ಲವರ್ದು ಡೇಟ್ ಆಫ್ ಬರ್ತ್ ಏಯ್ಟು sir.
ಸರ್, ಅದಕ್ಕೆ ನಾ ಟೈಟಲ್ ಅಲ್ಲಿ ವಿರಳ ಅಂತ ಹಾಕಿ ಆಮೇಲೆ ಸರಳ ಅಂತ ಹಾಕಿರೋದು.
ಮೇಡಮ್ ಅಲ್ಲ, ಅದೆಲ್ಲ.
ಸಿ, ರಾಮ್ ಕಾಮ್ಗಳಂದರೆ ಕ್ಯಾರೆಕ್ಟರ್ಸ್ ತುಂಬ ಇಂಪಾರ್ಟೆಂಟ್. ಆಮೇಲೆ ಜನ ಕ್ಯಾರೆಕ್ಟರ್ ಮೇಲೆ ಒಂದು ಪ್ರೀತಿ ಬೆಳಿಬೇಕು. ಸೊ ಅದರಿಂದ ಟೀಸರ್ ಬದಲು ಈ ಥರ ಕ್ಯಾರೆಕ್ಟರ್ ಟೀಸರ್ಸ್ನ ಬಿಟ್ಟಿದ್ವಿ.
ಓ, ವೆರಿ ನೈಸ್, ಡಿಫ್ರೆಂಟ್ ಆಗಿದೆ ಇದು. ಸೊ ಸಿನಿಮಾ ಬಗ್ಗೆ ಹೇಳಿ, ಸರಳವಾಗಿ ಹೇಳ್ಬೇಡಿ, ಜಾಸ್ತಿ ಹೇಳಿ.
ಇದು ಒಂದು ಸರಳ ಪ್ರೇಮ ಕಥೆ, ಸೊ ಸರಳವಾಗಿ ಹೇಳೋದು. ಸೊ ಆಲ್ಮೋಸ್ಟ್ ಈಗ ಒನ್ ವೀಕಿಂದ ಸಾಕಷ್ಟು ಪ್ರಚಾರ ಮಾಡಿದ್ವಿ ಆಲ್ ಓವರ್ ಕರ್ನಾಟಕ. ತುಂಬ ಒಳ್ಳೆಯ ಪ್ರತಿಕ್ರಿಯೆ ಬಂತು, ಆಮೇಲೆ ಸಾಕಷ್ಟು ಪ್ರೀತಿ ಸಿಕ್ತು. ಆಮೇಲೆ ನಮ್ಮ ಇಡೀ ಟೀಮು ಶೂಟಿಂಗ್ ಆದಮೇಲೆ ಇವತ್ತೇ ನೋಡ್ತಾ ಇರೋದು, ಎಲ್ಲರನ್ನೂ ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ. ರಾಮ್ ಕಾಮ್ಗಳಂದರೆ ನನಗೆ ತುಂಬ ಇಷ್ಟ, ಯಾಕಂದರೆ ರಾಮ್ ಕಾಮ್ ಏನಂದರೆ ಮನಸ್ಸಿಗೆ ಸಾಕಷ್ಟು ಸಮಾಧಾನ ಕೊಡುತ್ತೆ, ಆಮೇಲೆ ಆ, ಖುಷಿ ಕೊಡುತ್ತೆ, ಆಮೇಲೆ ತೃಪ್ತಿ ಕೊಡುತ್ತೆ.
ಎಲ್ರಿಗೂ ನಮಸ್ಕಾರ. ಆ, ಒಂದು ಸರಳ ಪ್ರೇಮ ಕಥೆ ಇದೇ ಫೆಬ್ ಏತ್ ಬಿಡುಗಡೆ ಆಗ್ತಾ ಇದೆ. ಮೊದಲೇ ಮೊದಲನೇದಾಗಿ ವಿನಯ್ ಒಳ್ಳೇದಾಗಬೇಕು. ಡೈರೆಕ್ಟರ್ ಸಿಂಪಲ್ ಸುನಿ ಸರ್ ಇರ್ಬೋದು, ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಸಾಂಗ್ಸ್ ನೋಡಿದೆ, ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಸಾಂಗ್ಸ್ ತುಂಬ ಕ್ಯಾಚಿ ಆಗಿದೆ. ಆಮೇಲೆ ವಿನಯ್ ಪರ್ಫಾರ್ಮೆನ್ಸ್ ಇರ್ಬೋದು.
ಈ ಪ್ರೀತಿ ಇದೇ ತರ ಇನ್ನಷ್ಟು ಬಲವಾಗಿರ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಸೊ ಗುರುವರೇ, ನೀವು ಜೆನ್ಯೂನ್ ಆಗಿ ಹೇಳಬೇಕು. ಎಂಟನೇ ತಾರೀಕು ಅವ್ರದ್ದು ಎಕ್ಸ್ ಗರ್ಲ್ ಫ್ರೆಂಡ್ ಮತ್ತೆ ಅವ್ರ ವೈಫ್ ಅವ್ರ ಬರ್ಡೇ, ಅದಕ್ಕೆ ಅದು ಒಂದು ಇವೆಂಟ್ ಇಟ್ಕೊಂಡಿದ್ದಾರೆ. ಒಂಬತ್ತನೇ ತಾರೀಕು ಗ್ರ್ಯಾಂಡ್ ರಿಲೀಸ್, ಅವ್ರದ್ದು ಒಂಬತ್ತನೇ ಸಿನಿಮಾ ಅಂತ. ನಿಮ್ದು ಏನಾದ್ರು ಹತ್ತನೇ ತಾರೀಕು ಏನಾದ್ರು ಪ್ಲಾನ್ ಇದೆಯಾ?
ಆ, ಎಲ್ರಿಗೂ ನಮಸ್ಕಾರ. ಈ ಡೇಟ್ಸ್ ಬಗ್ಗೆ ಕೇಳಿ, ನಾನು ಪೂರ್ತಿ ಡೇಟ್ಸ್ ಸಂತೋಷ್ ಸರ್ಗೆ, ವಿಜಯ್ ಸರ್ ಕೊಟ್ಬಿಟ್ಟಿದ್ದೀನಿ. ನನ್ನ ಡೇಟ್ಸ್ ಅವ್ರು ಹೆಂಗ್ ಪ್ಲಾನ್ ಮಾಡ್ತಾರೆ ಹಂಗೆ ನಡೆಯುತ್ತೆ ಅಷ್ಟೇ. ಇವಾಗ ಲಾಸ್ಟ್ ಸ್ಕೆಡ್ಯೂಲ್ ಶೂಟಿಂಗ್ ನಡೀತಿದೆ, ಮಾರ್ಚಲ್ಲಿ ರಿಲೀಸ್ ಆಗ್ತಿದೆ ಸಿನಿಮಾ.
ಖುಷಿ ಆಗುತ್ತೆ ಆ, ಒಂದು ಸರಳ ಪ್ರೇಮ ಕಥೆಯಲ್ಲಿ ಸ್ಟಾರ್ಟ್ ಆ್ಯಕ್ಟ್ ಮಾಡೋದಕ್ಕೆ ಮಾಡಿದ್ದಕ್ಕೆ. ಆ, ಸುನಿ ಸರ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು ಮೊದಲಿಂದನೂ. ಆ್ಯಂಡ್ ದೊಡ್ಡ ಮನೆ ದೊಡ್ಡ ಮನೆ ಕುಡಿ ಆಗಿರೋ ಆಗಿರ್ತಕ್ಕಂತಹ ವಿನಯ್ ಬ್ರೋ ಅವ್ರ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದು ನಂಗೆ ತುಂಬ ಖುಷಿನೇ. And thank you Suni sir, Raghanna and Vinay bro, ನಿಮ್ಮ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆಲ್ the best ಮೂವಿಗೆ. ಆ್ಯಂಡ್
ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬಿಡಿ, ನಮಗೆ ಕುತೂಹಲ ಇದೆ.
ನಾನು
ಸಿನಿಮಾದಲ್ಲಿ ಕಾರ್ತಿಕ್ ಮಹೇಶ್ ಅವ್ರನ್ನ ನಾವು ಯಾವ ರೀತಿ ನೋಡ್ಬೋದು?
ನಾನು usually I prefer to act in different roles. ಒಂದು ವಿಭಿನ್ನವಾದ ಪಾತ್ರ ಇದೆ ಅಂತ ಸುನೀಲ್ ಸರ್ ಅವರು ಫೋನ್ ಮಾಡಿ ಹೇಳಿದ ತಕ್ಷಣ I said S. ಅದು ಪಾತ್ರದ ಬಗ್ಗೆ ಹೆಚ್ಚಾಗಿ ನಾನು ಏನು ಏನು ಅಂತ ಹೇಳೋಕ್ಕೋಗಲ್ಲ. ಆ ಒಂದು ಆ, ಬೇರೆ ಆ, ಕತೆಗೆ ಒಂದು ಬೇರೆ ಆಯಾಮ ಕೊಡುತ್ತೆ, ಒಂದು ಟ್ವಿಸ್ಟ್ ಕೊಡುತ್ತೆ ನನ್ನ ಪಾತ್ರ. ಸೊ ಅಷ್ಟು ಮಾತ್ರ ಹೇಳಬಲ್ಲೆ ನನ್ನ ಪಾತ್ರದ ಬಗ್ಗೆ. ತುಂಬ ಹೇಳಿದ್ರೆ ಸೊ ಸುನಿ ಸರ್ ಎಲ್ಲಿ ಎಲ್ಲಿದ್ದಾರೆ ಸರ್? ಸುನಿ ಸರ್ ಹೇಳ್ಬೋದಾ? ಬೇಡವಂತೆ. ಸೊ ಸಾಕು ಅಷ್ಟೇ. ಒಂದು ಒಂದು ಟ್ವಿಸ್ಟ್ ಅಂತೂ ಕೊಡುತ್ತೆ. ಆ,
ಅದಕ್ಕೂ ಮೊದಲು ನಾನು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಹಾಭಕ್ತ. ನನ್ನ ಮಗನಿಗೂ ಸಹ ರಾಘವೇಂದ್ರ ಅಂತಲೇ ಇಷ್ಟ ಇಷ್ಟಿದ್ವಿ ಅವ್ರ ತಂದೆಯವರು ಸಹ. ಆರ್ ಅಂದರೆ ರಂಜಿತಾ, ನನ್ನ ವೈಫು, ನಾನು ತುಂಬ ಪ್ರೀತಿಸುವಂಥ ಅವಳು. ಎ ಅಂದರೆ ನನ್ನ ಮಗಳು ಅಚಿಂತ್ಯ ಅಂತ. ನನ್ನ ಮಗಂದು ಶಾಸ್ತ್ರದ ಪ್ರಕಾರ ಮನಸ್ವಿತ್ ರಾಘವೇಂದ್ರ ಅಂತ ಇಟ್ಟಿದ್ವಿ, ರಾಮ್ ಅಂತ.
ಸೊ ಸ್ಟೋರಿ ಏನಂತ ಹೇಳ್ಬಿಡಿ ಸರ್ ಇಲ್ಲೇ.
ನಮಸ್ತೆ. ಕಥೆಯನ್ನು ಬರೀ ನಾಲ್ಕು ಸಾಲಲ್ಲಿ ಹೇಳಿದ್ದೆ. ಅದರದ್ದು ಹೀರೋ ಹೀರೋಯಿನ್ನು ಇಬ್ಬರು ಕಚ್ಚಾಡ್ತಾ ಇರ್ತಾರೆ, ಒಂದೇ ಮನೆಯಲ್ಲಿದ್ದರು. ಇಬ್ಬರು ಬೇರೆ ಬೇರೆಯವ್ರನ್ನ ಪ್ರೀತಿಸ್ತಾರೆ, ಮದುವೆ ಆಗ್ತಾರೆ ಒಂದು ಬೇರೆ ಕಾರಣಕ್ಕೆ. ಆಮೇಲೆ ಗೊತ್ತಾಗ್ತದೆ ಇಬ್ಬರದ್ದು ಬೇರೆ ಬೇರೆ ಲವ್ ಸ್ಟೋರಿ ಇದೆ ಅಂತ. ಮುಂದೆ ಏನು ಮಾಡಬೇಕು? ಒಂದು ಫ್ಲೋ ಇತ್ತು, ಅದರದ್ದೊಂದು ಸ್ಟೋರಿ ಇತ್ತು ಹಿಂದೆ. ಆ, ಆ ಕಥೆ ಹಿಂದೆನೇ ಬೇರೆ ಅದು ಹೇಗೆ ಹೇಗೆ ಆಯಿತು ಅನ್ನುವಂಥ ಒಂದು ಕಥೆ ಇತ್ತು. ಮತ್ತು ಮುಖ್ಯವಾಗಿ ಅದರ ಆ ಕಥೆಯನ್ನು ಬರೆದಿದ್ದು ನಾನು ಈಗಲೂ ನೆನೆಸ್ಕೊಳ್ತೀನಿ, ಅದು ಪುನೀತ್ ಸರ್ಗೋಸ್ಕರ. ಅವ್ರಿಗೆ ಇಷ್ಟ ಆಗಿದ್ದಂಥ ಕಥೆ ಅದು. ಒಬ್ಬರು ನಿರ್ದೇಶಕರು ಅದಕ್ಕೆ ಅಪ್ರೋಚ್ ಕೂಡ ಮಾಡಿದರು.
ಸಿನಿಮಾನ ಶೂಟ್ ಮಾಡಿದ್ದೀವಿ. ಆ್ಯಂಡ್ ಮೋರ್ ಓವರ್ ನಾನು ಸುನಿ ಸರ್ ಜೊತೆ ಒಂದು ಎರಡು ಸಿನಿಮಾ ಟ್ರಾವೆಲ್ ಮಾಡಿದ್ರಿಂದ ನನಗೆ ಈ ಸಿನಿಮಾ ಒಂಚೂರು ರ್ಯಾಪೋ ಕೂಡ ವರ್ಕೌಟ್ ಆಯಿತು. And it is a beautiful musical journey ಈ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. Thank you.
S, ನಮ್ಮ ನೃತ್ಯ ನಿರ್ದೇಶಕರು, ಜೋರ್ ಚಪ್ಪಾಳೆ ಸರ್. ತುಂಬಾ ಕ್ಯೂಟ್ ಆಗಿತ್ತು ಸರ್, ಅದೊಂಥರ ಹುಕ್ ಸ್ಟೆಪ್ ತರ. ಸೊ ಹೇಗಿತ್ತು ಸಿನಿಮಾ ತಂಡದ ಜೊತೆಗೆ ನೀವು, ನಿಮ್ಮ ಮೊದಲನೇ ಸಿನಿಮಾ ಇದೆ ಕನ್ನಡ ಸಿನಿಮಾ?
Thank you.
ಅವರು ನನ್ನ ಅನ್ಸೋ ಪ್ರಕಾರ ತುಂಬ ಬಿಗಿಯಾಗಿ ಫೌಂಡೇಶನ್ ಹಾಕ್ಕೊಡುತ್ತೆ ಈ ಸಿನಿಮಾ. ಇನ್ನು ಹತ್ತಾರು ಸಿನಿಮಾ ಅವರು ಸಂಸ್ಥೆಯಿಂದ ಬರಲಿ. ಇನ್ನು ಇಲ್ಲಿ ಬಂದಿರೋ ಎಲ್ಲರಿಗೂ.
ನಮಸ್ಕಾರ ಅಣ್ಣ. ಆ, ನಮಸ್ತೆ ಅಮ್ಮ. ಸರ್ ನಮಸ್ತೆ. Hi Vini, congratulations. Suni sir, congratulations. ನಿಮ್ಮ ಸಿನಿಮಾಗಳನ್ನ ನಾವು ನೋಡ್ತಾ ಇರ್ತೀವಿ, ಕಲಿತಿದ್ದೀವಿ ತುಂಬ. ಸವಿರಳ ಅಂತ ಈಗ ಅವ್ರ ಹತ್ರ ಒಂದು ಮಾತು ಹೇಳಿದೆ, ಇದು ಸರಳ ಪ್ರೇಮ ಕಥೆನ ವಿರಳನ ಅಂತ ಏನೋ ಹೇಳಿದ್ರು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.